ಅದರಿಂದ ನಾನಿವನು ಕಲಿಯಲಾರೆ, ಅದರಿಂದ ನಾನಿವನಿಗ ಕಲಿಯಲಾರೆ. ಶಪಥ ಪೂರ್ಣವಾಗುವ ತನಕ ಮನುಷ್ಯವನು ಮಾರ. ಆಹಾ, ಇದೀಗ ಒಳ್ಳೆಯ ಸಮಯ. ಆ ನರಾಧಮನು ತನ್ನ ಹೆಂಡತಿ ಓರ್ವೆಳನ್ನು ಬಿಟ್ಟು ಬೆಳಕು ಕೊಡುವ ಉಂಗುರವನ್ನು ನೀರು ತರುವುದಕ್ಕೆ ಹೋಗುತ್ತಿರುವನು. ಈಗ ನನ್ನ ಚಮತ್ಕಾರದಿಂದ ಬೆಳಕು ಕೊಡುವ ಉಂಗುರವನ್ನು ಅಪಹರಿಸಿ ಇವರೀರ್ವರನ್ನು ಬೇರ್ಪಡಿಸಿ ಚಂದ್ರಹಾಸೆಯನ್ನು ಒಂದು ಹುಲಿ ಕಚ್ಚಿಕೊಂಡು ಹೋಗುವಂತೆ ಮಾಡುವೆನು.
ಪುಣ್ಯ ವಿಶೇಷದಿಂದ ಅಲ್ಲಿ ಸರೋವರವು ಕಾಣುತ್ತಿರುವುದು. ಅಲ್ಲಿಗೆ ಹೋಗಿ ನನ್ನ ವಜ್ರದ ಉಂಗುರದ ಬೆಳಕಿನಿಂದ ಅಲ್ಲಿಗೆ ಹೋಗಿ ನನ್ನ ದಾಹವನ್ನು ತೀರಿಸಿಕೊಂಡು ನನ್ನ ಪ್ರಿಯತಮೆಯಾದ ಚಂದ್ರಹಾಸೆಗೆ ನೀರನ್ನು ತೆಗೆದುಕೊಂಡು ಬರುವೆನು. ಆಹಾ, ಈ ಉಂಗುರವನ್ನು ಈ ಬಂಡೆ ಮೇಲೆ ಇಡುವೆನು. ಆ ಹರಿಹರಿ, ಉಂಗುರವೂ ಮಾಯವಾಯಿತಲ್ಲ, ಮುಂದೇನು ಗತಿ? ದೈವವೇ ಕರುಣಿಸು, ದೇವ ಕರುಣಿಸು. ಆಹಾ, ನನ್ನ ಪ್ರಿಯತಮ ಇರುವ ಚಂದ್ರಹಾಸ ಇರುವ ಸ್ಥಳಕ್ಕೆ ನಾನು ಹೇಗೆ ಹೋಗಲಿ? ಏನೂ ಕಾಣುವಂತಿಲ್ಲವಲ್ಲ. ಏ ದೈವೇ, ಆ ನಿರುಪಮ ಶನಿ ದೈವ ಮಾಯೆಯೋ, ದೈವ ಮಾಯೆಯೋ. ಆ. ಜೀವಿಸಲಾರೆ, ಜೀವಿಸಲಾರೆ, ತಾಳಲಾರೆ, ಬಾಳಲಾರೆ, ಏ ದೈವೇ, ಆ ನಿರುಪಮ ದೈವ ಮಾಯೆಯ, ಅಮಟ ದೈವ ಮಾಯೋ. ಆ. ಶನಿವರನ ಮಹಿಮೆಯನೋ ದೇವಾ, ಶನಿವರನ ಮಹಿಮೆಯನೋ, ಅಂತೂ ತಿಳಿಯದೆ ತೋಚದೆ, ಅಂತೂ ತಿಳಿಯದೆ ತೋಚದೆ ಅಗಡ. ಏ ದೈವೇ, ಆ ನಿರುಪಮ ದೈವ ಮಾಯೆಯೋ, ದೈವ ಮಾಯೆಯೋ. ಆ. ಆಹಾ.